So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಎಕ್ಸ್ಪೆಕ್ಟೆಡ್ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಕ್ಯಾಪ್ಷನಲ್ಲಿ ಗಿಲ್ಲಿ ಕಾವ್ಯ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಇದು ಒಂದು ಎಕ್ಸ್ಪೆಕ್ಟೆಡ್ ಪ್ರೋಮೋ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಕಾವ್ಯ, ನಿಮ್ಮ ಮುಂದೆ ಗಿಲ್ಲಿ ಅವರ ಮನೆಯಿಂದ ಬಂದಿರುವ ಪತ್ರ ಇದೆ.
ಎಕ್ಸ್ಪೆಕ್ಟೆಡ್.
ನಿಮ್ಮ ಮುಂದೆ ಕಾವ್ಯ ಅವರ ಮನೆಯಿಂದ ಬಂದ ಪತ್ರವಿದೆ.
ಏನ್ ನಾನ್ ಬಿಟ್ಕೊಡಲ್ಲ ನೀವು.
ನಾನು ಬಿಟ್ಕೊಡಲ್ಲ.
ಹೌದಾ? ಗಂಡಿಗೆ ಚಟ ಇರಬಾರ್ದು, ಹೆಣ್ಣಿಗೆ ಹಠ ಇರಬಾರ್ದು ಅಂತಾರಲ್ಲ.
ಈಗ ಚಟ ಇದೆ, ಅದಕ್ಕೆ ನನಗೆ ಹಠ ಇದೆ.
ನೀವು ನಿಮ್ಮ ಮುಂದಿರುವ ಪತ್ರವನ್ನ ತೆಗೆದುಕೊಂಡು ಹೊರಬರಬಹುದು. ಎರಡನೇ ಆಯ್ಕೆ, ನಿಮ್ಮ ಮುಂದಿರುವ ಪತ್ರವನ್ನ ನೀವು ಅಲ್ಲಿಯೇ ಬಿಟ್ಟು ಹೊರಬರಬಹುದು.
ಕಾಟ್ಲೆ.
ನಿನ್ ಮೇಲೆ ಇಟ್ಟಿರೋ ನಂಬಿಕೆ ಅಂತ ನೀನು ನನ್ನ ಮೇಲೆ ಇಟ್ಟಿದ್ದಲ್ಲ ನಂಬಿಕೆ, ಅದನ್ನು ಉಳಿಸ್ಕೋಬೇಕಾಗಿತ್ತು.
ಕೇಳಿಸ್ಕೊಳ್ಳಿ.
ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗಿಲ್ಲಿ ನೋಡಿದ್ರೆ ಆ ಥರ ರಿಯಾಕ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಈ ಥರ ಮಾತಿದೆ. ಆ್ಯಂಡ್ ಯಾವ ಥರ ಸಿಚುವೇಶನ್ನ ಬಿಗ್ ಬಾಸ್ ಅವ್ರು ಕ್ರಿಯೇಟ್ ಮಾಡಿದ್ದಾರೆ, ಸಖತ್ ಅಂತಲೇ ಹೇಳ್ಬೋದು. ನಾವೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ವಿ, ಒಂದಲ್ಲ ಒಂದಿನ ಗಿಲ್ಲಿ ಮತ್ತು ಕಾವ್ಯಂಗೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ಲೆಟರ್ಗೆ ಸಂಬಂಧಪಟ್ಟಂಗೆ ಇವರಿಬ್ಬರಿಗೆ ಏನೋ ತಂದಿಡ್ತಾರೆ ಬಿಗ್ ಬಾಸ್ ಅವರು ಅಂತ. ಅದನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಪಾಪ ಗುರು, ಗಿಲ್ಲಿ ಆಗ್ಬೋದು, ಕಾವ್ಯ ಆಗ್ಬೋದು, ಇವಾಗ ಏನು ಡಿಸಿಷನ್ ತಗೋತಾರೆ ಅಂತ ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇವಾಗ ಲೆಟರ್ ಅಂತ ಬಂದಾಗ ಫ್ಯಾಮಿಲಿ ವಿಷಯ ಕನೆಕ್ಟ್ ಆಗಿರೋದ್ರಿಂದ ಇವರ ನಿರ್ಧಾರಗಳು ಹೆಂಗೆ ಹೋಗುತ್ತೆ ಅಂತ ಎಲ್ಲರೂ ಕೂಡ ಕುತೂಹಲ ಇದ್ದೇ ಇರುತ್ತೆ. ಯಾಕಂದರೆ ಇಲ್ಲಿರೋ ಸಂಬಂಧಗಳು ಅಥವಾ ಒಂದು ಫ್ರೆಂಡ್ಶಿಪ್ ಏನಿದೆ ಅಷ್ಟು ಅದು ಕೂಡ ಇಂಪಾರ್ಟೆಂಟೆ. ಜೊತೆಗೆ ಹೊರ್ಗಡೆಯಿಂದ ಅವ್ರ ಫ್ಯಾಮಿಲಿಯವ್ರು ಏನು ಹೇಳ್ತಾರೆ ಅನ್ನುವಂಥದ್ದು ಕೂಡ ಕೇಳೋಕೆ ಇಷ್ಟಪಡ್ತಾರೆ ಅಲ್ವಾ. ಜೊತೆಗೆ ಇಲ್ಲಿ ಬೇರೆ ಲೆಕ್ಕಾಚಾರ ಕೂಡ ಬರ್ಬೋದು. ಇವಾಗ ರೀಸೆಂಟಾಗಿ ಗೊತ್ತಿರೋ ಹಾಗೆ BB college ಅಂತ ಆಗಿತ್ತು. ಅದರಲ್ಲಿ ಗಿಲ್ಲಿ ನಟ ಅವರ ತಂದೆಯವ್ರು ಮಾತಾಡಿದ್ರು. ಆ್ಯಂಡ್ ಜೊತೆಗೆ ಅವ್ರು ಏನು ಹೇಳಬೇಕು ಅದನ್ನು ಕರೆಕ್ಟಾಗಿ ಹೇಳ್ಬಿಟ್ರು ಅಲ್ಲೇ. ಸೊ ಅಲ್ಲೇ ತುಂಬ ವಿಷಯಗಳು ಕ್ಲಾರಿಟಿ ಕೂಡ ಸಿಕ್ಕಿರುತ್ತೆ ಗಿಲ್ಲಿಗೆ. ಜೊತೆಗೆ ಅಪ್ಪನ ಮಾತು ಕೇಳಿದ್ದು ಕೂಡ ಖುಷಿಯಾಗಿತ್ತು. ಸೊ ಈ ರೀತಿ ನೋಡಿದಾಗ ಕಾವ್ಯವರು ಅಕಸ್ಮಾತ್ ಅಲ್ಲೇನೋ ಒಂದು ಡಿಸಿಷನ್ ತೊಗೊಂಡ್ರು ಕೂಡ ಅದೇನು ಅಂತ ದೊಡ್ಡ ಪ್ರಾಬ್ಲಮ್ ಆಗಲ್ಲ ಅನ್ಕೋತೀನಿ. ಆದರೆ ಏನಂದರೆ ಇಲ್ಲಿ ಟೆಸ್ಟ್ ಇದೆ, ಬಟ್ ಈ ಟೆಸ್ಟಲ್ಲಿ ಕೂಡ ಟ್ವಿಸ್ಟ್ ಕೂಡ ಇದೆ. ಸೊ ಹಾಗಾಗಿ ಯಾವುದು ಕೂಡ ರಾಂಗ್ ಆಗಲ್ಲ ಅಂತ ಅನಿಸುತ್ತೆ. ಬಟ್ ಏನಾಗುತ್ತೆ ಏನು ಕತೆ ಅಂತ ವೇಟ್ ಮಾಡಿ ನೋಡಬೇಕಾಗುತ್ತೆ. ಜೊತೆಗೆ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಆ ಪ್ರೋಮೋನ ನೋಡ್ತಾನೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಕಾವ್ಯ, ನಿಮ್ಮ ಮುಂದೆ ಗಿಲ್ಲಿ ಅವರ ಮನೆಯಿಂದ ಬಂದಿರುವ ಪತ್ರ ಇದೆ.
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಕನ್ಫೆಷನ್ ರೂಮ್ ಕರೆಸಿರೋದು ಅಂತ ಅನ್ಸುತ್ತೆ. ಸೊ ಅಲ್ಲಿ ಕಾವ್ಯವ್ರನ್ನ ಅಲ್ಲಿಗೆ ಕಳಿಸಿದ್ದಾರೆ. ಇನ್ನೊಂದು ಈ ಕಡೆ ಟಾಸ್ಕ್ is ನಡೆಯುತ್ತಲ್ಲ ಅಲ್ಲಿಗೆ ಗಿಲ್ಲಿಯವ್ರನ್ನ ಕಳಿಸಿದ್ದಾರೆ. ಆ್ಯಂಡ್ ಜೊತೆಗೆ ಇವಾಗ ಗಿಲ್ಲಿ ಮುಂದೆ ಕಾವ್ಯವ್ರ ಫ್ಯಾಮಿಲಿಯಿಂದ ಕಳಿಸಿರುವಂಥ ಪತ್ರ ಇದೆ, ಅದೇ ಕಾವ್ಯವ್ರ ಮುಂದೆ ಗಿಲ್ಲಿಯವ್ರ ಫ್ಯಾಮಿಲಿಯಿಂದ ಕಳಿಸಿರುವಂಥ ಪತ್ರ ಇರುವಂಥದ್ದು. ಇದು ಇಂಟ್ರೆಸ್ಟಿಂಗ್ ಆಗಿ ಮಾಡಿರುವಂಥದ್ದು.
ನಿಮ್ಮ ಮುಂದೆ ಕಾವ್ಯ ಅವರ ಮನೆಯಿಂದ ಬಂದ ಪತ್ರವಿದೆ.
ಆ್ಯಂಡ್ ಏನು ಗೊತ್ತಾ, ಬೇರೆ ಆಪ್ಷನ್ ಇಲ್ಲ ಅಲ್ಲಿ, ಅವ್ರ ಪತ್ರ ಇದೆ ಓಕೆನಾ, ಅದು ಪಕ್ಕ ಇವ್ರ ಪತ್ರಗಳಿಲ್ಲ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ ಓಕೆನಾ ನೀವು. ಸೊ ಈಗ ಕಾವ್ಯಂದು ಇದೆ ಮತ್ತು ಗಿಲ್ಲಿದು ಇದೆ. ಸೊ ಅದ್ರಲ್ಲಿ ಯಾವ್ದಾದ್ರು ಒಂದು ಎತ್ಕೊಬರ್ಬೇಕು ಅನ್ನೋದು ಇದ್ದಿದ್ರೆ ಬೇರೆ ಥರ ಕತೆ. ಬಟ್ ಅಲ್ಲಿ ಗಿಲ್ಲಿ ಮುಂದೆ ಕಾವ್ಯಂದು, ಕಾವ್ಯವ್ರ ಮುಂದೆ ಗಿಲ್ಲಿದು, ಈ ಥರ ಇರುವಂಥದ್ದು ಪತ್ರಗಳು.
ಏನ್ ನಾನ್ ಬಿಟ್ಕೊಡಲ್ಲ ನೀವು.
ಆ್ಯಂಡ್ ಹೇಗೆ ಕನೆಕ್ಟ್ ಮಾಡ್ತಾರೆ ನೋಡಿ ಬಿಗ್ ಬಾಸು. ಆ್ಯಂಡ್ ಇವಾಗ ಇವರಿಬ್ಬರು ಕುತ್ಕೊಂಡು ಮಾತಾಡಿದ್ದಂಥದ್ದನ್ನ ಇಲ್ಲಿಗೆ ಹಾಕಿದ್ದಾರೆ, ನಾನು ಬಿಟ್ಕೊಡಲ್ಲ ಅಂತ. ಆ್ಯಕ್ಚುಲಿ ಇಲ್ಲಿವರೆಗೂ ಇಬ್ಬರು ಕೂಡ ಯಾವತ್ತೂ ಬಿಟ್ಕೊಟ್ಟಿಲ್ಲ ಗುರು. ಅದೇ ನನಗೆ ತುಂಬ ಪರ್ಸನ್ ಇಷ್ಟ ಆಗುವಂಥದ್ದು. ಫ್ರೆಂಡ್ಶಿಪ್ ಅಂದರೆ ಹಿಂಗಿರಬೇಕು ಅಂತ ಅನಿಸುತ್ತೆ. ಯಾವುದೇ ಸಂದರ್ಭ ಬಂದರೂ ಕೂಡ ಬಿಟ್ಕೊಡಲ್ಲ ಅನ್ನೋ ರೀತಿಯೇ ಇದ್ದಾರೆ. ಬಟ್ ಕೆಲವು ಸಂದರ್ಭಗಳು ಬರುತ್ತೆ, ಸೊ ಟೆಸ್ಟ್ ಮಾಡುತ್ತೆ. ಆ ಟೆಸ್ಟಲ್ಲಿ ಪಾಸು ಆಗ್ಬೋದು, ಫೇಲು ಆಗ್ಬೋದು. ಬಟ್ ಆದರೆ ಆ ಸಂದರ್ಭಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಅಂತ ಅನ್ಕೋತೀನಿ. ಅದಾದಮೇಲೆ ತಿರ್ಗಾ ಬಂದು ಒಂದಾಗ್ತಾರೆ ಅವರು.
ಬಿಟ್ಕೊಡಲ್ಲ.
ಗಂಡಿಗೆ
ಹೌದು, ಇಬ್ಬರು ಬಿಟ್ಕೊಡಲ್ಲ ಅಂತ ಹೇಳ್ತಿದ್ದಾರೆ, ನೋಡೋಣ. ಅದಕ್ಕೋಸ್ಕರ ಇವಾಗ ಇಟ್ಟಿರೋದು ಟೆಸ್ಟ್ನ.
ಚಟ ಇರ್ಬಾರ್ದು, ಹೆಣ್ಣಿಗೆ ಹಠ ಇರಬಾರ್ದು ಅಂತಾರಲ್ಲ.
ಈಗ ಚಟ ಇದೆ, ಅದಕ್ಕೆ ನನಗೆ ಹಠ ಇದೆ.
ಸರಿಯಾಗಿದ್ದಾರೆ ಇಬ್ಬರು ಕೂಡ ಮಾತ್ರ.
ನೀವು ನಿಮ್ಮ ಮುಂದಿರುವ ಪತ್ರವನ್ನು ತೆಗೆದುಕೊಂಡು ಹೊರಬರಬಹುದು.
ಒಂದು ಇವಾಗ ಇವ್ರ ಮುಂದೆ ಇರುವಂಥ ಪತ್ರಗಳನ್ನ ತಗೊಂಡು ಬರಬೇಕಾಗುತ್ತೆ. ಇವಾಗ ಗಿಲ್ಲಿದ್ದ, ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಏನು ಎರಡನೇ ಆಪ್ಷನ್ ಏನಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟ್ ಆಪ್ಷನ್ ಏನು ಗೊತ್ತಾ, ಈಗ ಅವ್ರ ಮುಂದೆ ಇರುವಂಥ ಪತ್ರಗಳನ್ನ ತಗೊಂಡು ಆಚೆ ಬರಬೇಕು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ ಇಬ್ಬರು ಕೂಡ ಸಪ್ರೇಟ್ ಇದ್ದಾರೆ ಆ್ಯಂಡ್ ಇಬ್ಬರು ಕೂಡ ಗೊತ್ತಿಲ್ಲ ಏನಾಗ್ತಿದೆ ಅಂತ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಎರಡನೇ ಆಯ್ಕೆ, ನಿಮ್ಮ ಮುಂದಿರುವ ಪತ್ರವನ್ನು ನೀವು ಅಲ್ಲಿಯೇ ಬಿಟ್ಟು ಹೊರಬರಬಹುದು.
ಆ್ಯಂಡ್ ಇವಾಗ ಮುಂದೆ ಇರುವಂಥ ಪತ್ರನ ಅಲ್ಲೇ ಬಿಟ್ಟು ಬರ್ಬೋದು. ಸೊ ಈ ರೀತಿ ಬಂದಾಗ ನೀವು ಗಿಲ್ಲಿ ಫೋಟೋ ಏನಾದ್ರು ಪತ್ರ ತಗೊಬಂದರೆ ನಿಮ್ಮ ಪತ್ರ ಬರಲ್ಲ ಅನ್ನೋದು ಒಂದು ಆಗಿರುತ್ತೆ. ಜೊತೆಗೆ ನೀವು ಏನಾದರೂ ತಗೊಂಡು ಬಂದರೆ ಆ ಥರ ಓಕೆನಾ, ನಿಮ್ಮ ಪತ್ರ ಸಿಗಲ್ಲ. ಅದಿಂದು ತಗೊಂಡು ಬರಲಿಲ್ಲ ಅಂದರೆ ನಿಮ್ಮ ಪತ್ರ ಸಿಗುತ್ತೆ. ಈ ರೀತಿ ಇರುತ್ತೆ ಲೆಕ್ಕಾಚಾರ. ಬಟ್ ಆದರೆ ಇಲ್ಲಿ ಟ್ವಿಸ್ಟ್ ಇಟ್ಟಿದ್ರೆ ಅಂತ ನಂಗೆ ಅನಿಸುತ್ತೆ, ಓಕೆನಾ.
ನಿನ್ ಮೇಲೆ ಇಟ್ಟಿರೋ ನಂಬಿಕೆ ಅಂತ ನೀನು ನನ್ನ ಮೇಲೆ ಇಟ್ಟಿದ್ದಲ್ಲ ನಂಬಿಕೆ, ಅದನ್ನು ಉಳಿಸ್ಕೋಬೇಕಾಗಿತ್ತು.
ಅಂದರೆ ತಗೋ ಬಂದಿಲ್ವ ಆಗಿದ್ರೆ ಇದು ಅನುಮಾನ ಬರುತ್ತೆ. ಬಟ್ ಇಲ್ಲಿ ಬೇರೆ ಎಲ್ಲೋ ಮಾತಾಡೋದನ್ನ ಹಾಕಿರೋಂಥ ಸಾಧ್ಯತೆ ಕೂಡ ಇರುತ್ತೆ. ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಇನ್ನೊಂದ್ಸಲ ಕೇಳಿಸ್ಕೊಂಡು ಹೇಳಿರಿ.
ಅಲ್ಲಿಯೇ ಬಿಟ್ಟು ಹೊರಬರಬಹುದು.
ನಿನ್ ಮೇಲೆ ಇಟ್ಟಿರೋ ನಂಬಿಕೆ ಅಂತ ನೀನು
ನಿನ್ನ ಮೇಲೆ ಇಟ್ಟಿರೋ ನಂಬಿಕೆಗಿಂತ
ನನ್ನ ಮೇಲೆ ಇಟ್ಟಿದ್ದಲ್ಲ ನಂಬಿಕೆ, ಅದನ್ನು
ನೀನು ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ ಇತ್ತಲ್ಲ, ಅದನ್ನು ಉಳಿಸ್ಕೋಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಉಳಿಸ್ಕೋಬೇಕಾಗಿತ್ತು.
ಅಂದರೆ ಇವ್ರ ಡಿಸಿಷನ್ ಏನಾಗಿರ್ಬೋದು ಆ್ಯಂಡ್ ಇವ್ರುಗಳ ಡಿಸಿಷನ್ ಮೇಲೆ ಏನೆಲ್ಲ ಆಗ್ಬೋದು ಅಂತ ಕಾಯ್ತಿದ್ದೀನಿ ನಾನು ಕೂಡ. ನೋಡೋಣ
ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನು ಮಾಡ್ಬೋದು ಅಂತ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನನ್ನ ಪ್ರಕಾರ ಇಬ್ಬರು ಕೂಡ ಹಾಗೆ ಬರ್ತಾರೆ ಅಂತ ಅನಿಸುತ್ತೆ. ಅಂದರೆ ಗಿಲ್ಲಿಯವ್ರ ಪತ್ರನ ತಗೊಬರ್ತಾರೆ ಅಂತ ಅನಿಸುತ್ತೆ. ಈಗ ಗಿಲ್ಲಿ ಕಾವ್ಯ ಪತ್ರ ಎತ್ಕೊಬರ್ತಾರೆ, ಕಾವ್ಯ ಗಿಲ್ಲಿಯವ್ರ ಪತ್ರಗಳನ್ನ ತಗೊಬರ್ತಾರೆ ಅಂತ ಅನಿಸುತ್ತೆ. ಆವಾಗ ಇಬ್ಬರು ಕೂಡ ಪತ್ರ ಸಿಗುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇದೇ ಟ್ವಿಸ್ಟ್ ಆಗಿರ್ಬೋದು ಅಂತ ಅನಿಸುತ್ತೆ. ಈ ಟ್ವಿಸ್ಟಲ್ಲಿ ಏನೇನು ಆಗುತ್ತೆ ಏನು ಕತೆ ಅಂತ ಕಾದು ನೋಡೋಣ. ನಿಮ್ಮ ಅನಿಸಿಕೆ ಏನು ಗೈಸ್? ಒಟ್ಟಿನಲ್ಲಿ ನನ್ನ ಪ್ರಕಾರ ಒಂದು ಸಖತ್ತಾಗಿ ಇಟ್ಟಿದ್ದಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು ಈ ಟ್ವಿಸ್ಟ್ನ. ಈ ಟ್ವಿಸ್ಟಲ್ಲಿ ಏನೇನು ಕತೆ ಆಗುತ್ತೆ ಏನು ಕತೆ ಕಾದು ನೋಡೋಣ. ಆ್ಯಂಡ್ ಇದನ್ನು ಇವತ್ತೇ ಟೆಲಿಕಾಸ್ಟ್ ಮಾಡ್ತಾರೆ, ನಾಳೆ ಟೆಲಿಕಾಸ್ಟ್ ಮಾಡ್ತಾರೆ, ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿ ನೋಡೋಣ. ಇಂಟ್ರೆಸ್ಟಿಂಗ್ ಆಗಿದೆ, ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಓಕೆನಾ, ಸಿಗೋಣ ಮತ್ತೆ. Thank you guys, love you guys, bye.